Pratap Simha ಸೇರಿದಂತೆ ಈ ಬಿಜೆಪಿಗರಿಗೆ ಮುಟ್ಟಿ ನೋಡ್ಕೊಳ್ಳುವಂತಿದ್ದ ಸಿದ್ದರಾಮಯ್ಯ ಮತ್ತು ಬಾನು ಮುಷ್ತಾಕ್ ಅವರ ಈ ಮಾತುಗಳು, ಬಾನು ಮುಷ್ತಾಕ್ ಅವರ ಈ ಮಾತುಗಳು ಇನ್ನಾದ್ರೂ ಕೂಡ ಈ ಬಿಜೆಪಿಗರ ಎದೆಗೆ ಇಡಿಲಿ. ಬಿಜೆಪಿಗರೇ, ಬಾನು ಮುಷ್ತಾಕ್ ಅವರು ಮಾತಾಡಿರೋ ಈ ಮಾತುಗಳನ್ನ ನೀವು ಕೇಳಲೇಬೇಕು.
ಒಂದು ವಿಶಿಷ್ಟ ಸನ್ನಿವೇಶದಲ್ಲಿ ನನ್ನನ್ನು ಕರ್ನಾಟಕದ ಸರ್ಕಾರದ ಮೂಲಕ ಆಹ್ವಾನ ಮಾಡಿ ತಾಯಿ ಚಾಮುಂಡಿ ಕರೆಸ್ಕೊಳ್ತಾ ಇದ್ದಾಳೆ ಅಂತ ಹೇಳಿದೆ.
ನಮಸ್ಕಾರ. ಸದಾ ಯಾವುದಾದರೊಂದು ವಿಚಾರದಲ್ಲಿ ಕೋಮು ಕಿಡಿಯನ್ನ ಹೊತ್ತಿಸೋದಕ್ಕೆ ಹೊಂಚು ಹಾಕೋ ಈ ಬಿಜೆಪಿಗರು ದಸರಾ ಉದ್ಘಾಟನೆಯ ವಿಚಾರದಲ್ಲಿಯೂ ಕೂಡ ಈ ಪ್ರಯತ್ನವನ್ನ ಎಗ್ಗಿಲ್ಲದೆ ನಡೆಸ್ತಾ ಇದ್ರು. ಬಾನು ಮುಷ್ತಾಕರ ಆಯ್ಕೆಯನ್ನ ವಿರೋಧ ಮಾಡಿ ಹೈಕೋರ್ಟ್ ಮೆಟ್ಟಿಲನ್ನು ಕೂಡ ಏರಿದ್ರು. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಯನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಪ್ರತಾಪ್ ಸಿಂಹ ಸೇರಿದಂತೆ ಮೂರು ಮಂದಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಹೈಕೋರ್ಟ್ ಈ ಮೂರು ಅರ್ಜಿಗಳನ್ನ ವಜಾಗೊಳಿಸ್ತು. ಇಷ್ಟಕ್ಕೆ ಸುಮ್ಮನಾಗದೆ ಇರೋ ಈ ಕೆಲವರು ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಮತ್ತೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ಇಲ್ಲಿಯೂ ಕೂಡ ಇದೇ ಉತ್ತರ ಇವರುಗಳಿಗೆ ಸಿಕ್ತು. ಮೈಸೂರು ದಸರಾ ಉದ್ಘಾಟನೆಯಿಂದ ಸಾಹಿತಿ ಬಾನು ಮುಷ್ತಾಕ್ ಅವರನ್ನ ದೂರ ಇಡಬೇಕು ಅಂತ ಎಗ್ಗಿಲ್ಲದನೆ ಪ್ರಯತ್ನಗಳನ್ನ ನಡೆಸಿದ್ರೂ ಕೂಡ ಈ ವಿಚಾರದಲ್ಲಿ ಸೌಹಾರ್ದತೆ, ಪ್ರೀತಿ ಗೆದ್ದಿತ್ತು. ಹಿಂದೂ ಮುಸ್ಲಿಂ ಐಕ್ಯತೆಯನ್ನ ಸಾರ್ತು. ಹೌದು, ವಿಶ್ವವಿಖ್ಯಾತ ನಾಡಹಬ್ಬ ಆಗಿರೋ ದಸರಾ ಮಹೋತ್ಸವವನ್ನ ಸಾಹಿತಿ ಹಾಗೂ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಉದ್ಘಾಟನೆಯ ಸಮಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಬಾನು ಮುಷ್ತಾಕರ ಮಾತುಗಳನ್ನ ತಪ್ಪದೇನೆ ಈ BJP ಮತ್ತು ಆರ್ ಎಸ್ ಎಸ್ ಕೇಳಲೇಬೇಕಾಗಿದೆ, ಹಾಗೇನೆ ಅರ್ಥನೂ ಕೂಡ ಮಾಡ್ಕೋಬೇಕಾಗಿದೆ. ಮೈಸೂರು ದಸರಾ ಉದ್ಘಾಟನೆಗೆ ಮುಸ್ಲಿಂ ಮಹಿಳೆಯನ್ನ ಸರ್ಕಾರ ಆಯ್ಕೆ ಮಾಡಿರೋದು ಇದೇ ಮೊದಲು. ಬಾನು ಮುಷ್ತಾಕ್ ಅವರ ಆಯ್ಕೆ ಮಾಡಿದ್ದಕ್ಕೆ ಈ BJP ಮತ್ತು ಆರ್ ಎಸ್ ಎಸ್ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿತ್ತು. ಆದರೆ ಇಷ್ಟು ವಿರೋಧದ ನಡುವೆನೂ ಕೂಡ ಬಾನು ಮುಷ್ತಾಕರು ಖುಷಿಯಿಂದ ದಸರಾ ಉದ್ಘಾಟನೆಯನ್ನ ಮಾಡಿದ್ದಾರೆ. ಈ ವೇಳೆ ಪ್ರೀತಿ ಬಾಂಧವ್ಯದ ಮಾತುಗಳನ್ನ ಆಡಿದ್ದಾರೆ. ದಸರಾ ಉದ್ಘಾಟನೆಯ ವೇಳೆ ಮಾತನಾಡಿದ ಬಾನು ಮುಷ್ತಾಕ್ ಅವರು, ಇಲ್ಲಿ ಯಾರೂ ಕೂಡ ಭಿನ್ನರಲ್ಲ, ಯಾರೂ ಕೂಡ ಪರಕೀಯರಲ್ಲ. ಮುಸ್ಲಿಮರ ಮೇಲೆ ಜಯಚಾಮರಾಜೇಂದ್ರ ಒಡೆಯರವರು ಬಹಳ ನಂಬಿಕೆ ಇಟ್ಟು ಗೌರವದಿಂದ ನಡೆಸ್ಕೊಂಡಿರೋ ಪರಂಪರೆ ಇದೆ. ದಸರಾ ಅನ್ನೋದು ಕೇವಲ ಹಬ್ಬ ಅಲ್ಲ, ಇದು ಈ ನಾಡಿನ ನಾಡಿಮಿಡಿತ, ಸಂಸ್ಕೃತಿಯ ಉತ್ಸವ, ಎಲ್ಲರನ್ನೂ ಒಳಗೊಳ್ಳುವ ಗಳಿಗೆ ಹಾಗೂ ಸಮನ್ವಯದ ಮೇಳ ಆಗಿದೆ ಅಂತ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮುಂದುವರೆದು ಮಾತನಾಡಿರೋ ಅವರು, ಈ ನೆಲದಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಕ್ಕೂ ಈ ಮಣ್ಣಿನ ವಾರಸುದಾರಿಕೆ, ಸ್ಪಂದನೆ, ಜವಾಬ್ದಾರಿ ಹಾಗೂ ನೆನಪುಗಳು ಇದೆ. ಈ ದಿನ ದಸರಾ ಉತ್ಸವದ ಉದ್ಘಾಟನೆಯನ್ನ ತಾಯಿ ಚಾಮುಂಡೇಶ್ವರಿ ಕೃಪಾಶೀರ್ವಾದದಿಂದ ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಿದ್ದೇವೆ. ದಸರಾ ಉದ್ಘಾಟನೆಯ ಸುತ್ತ ಬೇಕಾದಷ್ಟು ಏರುಪೇರುಗಳಾದವು, ಚಾರಿತ್ರಿಕ ಸಂಗತಿಗಳು ಉತ್ಪನ್ನ ಆದವು. ಆದರೂ ಚಾಮುಂಡಿ ತಾಯಿ ನನ್ನನ್ನ ಉದ್ಘಾಟನೆಗೆ ಬರಮಾಡ್ಕೊಂಡ್ಲು. ತಾಯಿಯ ಸನ್ನಿಧಿಯಿಂದ ಬಂದು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂತ ಹರ್ಷವನ್ನ ವ್ಯಕ್ತಪಡಿಸಿದ್ರು. ಹಾಗೇನೆ ಸಂಸ್ಕೃತಿ ಅಂದ್ರೆ ಬೇರೆ ಬೇರೆ ಧ್ವನಿಗಳ ಸಂಗಮ, ವಿಭಿನ್ನತೆಯಲ್ಲಿ ಏಕತೆಯ ಸುಗಂಧ. ದಸರಾ ನಮ್ಮ ಸಮಗ್ರ ಸಂಸ್ಕೃತಿಯ ಪ್ರತೀಕ ಆಗಿದೆ. ಸಂಸ್ಕೃತಿ ಅಂದ್ರೆ ಹೃದಯಗಳನ್ನ ಒಟ್ಟುಗೂಡಿಸೋ ಸೇತುವೆ. ಅದು ದ್ವೇಷವನ್ನ ಬೆಳೆಸೋದಲ್ಲ, ಪ್ರೀತಿಯನ್ನ ಹರಡೋದೇ ಅದರ ಗುರಿಯಾಗಿದೆ. ನನ್ನ ಧಾರ್ಮಿಕ ನಂಬಿಕೆ, ನನ್ನ ಜೀವನ ಪಾಠಗಳು ಯಾವಾಗಲೂ ಕೂಡ ಹೊಸ್ತಿಲ ಗಡಿಯನ್ನ ದಾಟಿಲ್ಲ. ಅವು ಯಾವತ್ತೂ ಪ್ರಾಣಿಯನ್ನ, ಮನುಷ್ಯನನ್ನ ನೋಯಿಸಿಲ್ಲ. ಈ ನೆಲದ ಸಂಸ್ಕೃತಿ ನನಗೆ ಕಲಿಸಿದ ಪಾಠ ಅಂದ್ರೆ ಎಲ್ಲರನ್ನ ಒಳಗೊಳ್ಳೋ ಮನಸ್ಸು ಮತ್ತು ಎಲ್ಲರ ಬದುಕನ್ನ ಗೌರವಿಸೋ ಹೃದಯ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಾನು ಮುಷ್ತಾಕ್ ಅವರು ಹುಟ್ಟಿನಿಂದ ಮುಸ್ಲಿಂ ಆಗಿರ್ಬೋದು, ಆದ್ರೆ ಬಾನು ಮುಷ್ತಾಕ್ ಅವರು ಕೂಡ ಮನುಷ್ಯರು. ಮನುಷ್ಯರು ಧರ್ಮದ ಆಧಾರದ ಮೇಲೆ ದ್ವೇಷಿಸಬಾರ್ದು. ಧರ್ಮದ ಆಧಾರದ ಮೇಲೆ ದ್ವೇಷ ಮಾಡಿದ್ರೆ ಅದು ಮನುಷ್ಯತ್ವದ ಲಕ್ಷಣ ಅಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ರಾಜಕೀಯ ಮಾಡೋದಾದ್ರೆ ಚುನಾವಣೆಯಲ್ಲಿ ಮಾಡಿ, ನಾಡ ಹಬ್ಬದಲ್ಲಿ ಮಾಡಬೇಡಿ. ದಸರಾ ಒಂದು ಧರ್ಮದ ಹಬ್ಬ ಅಲ್ಲ, ಅದು ನಾಡ ಹಬ್ಬ, ಎಲ್ಲ ಜಾತಿಗಳ ಧರ್ಮಗಳ ಹಬ್ಬ ಆಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಬಾನು ಮುಷ್ತಾಕ್ ಅವರು ಹುಟ್ಟಿನಿಂದ ಮುಸ್ಲಿಂ ಮಹಿಳೆ ಆಗಿರಬಹುದು, ಆದ್ರೆ ಅವರು ಮನುಷ್ಯರು. ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕೆ ಹೊರತು ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ದ್ವೇಷಿಸಬಾರದು. ನಾವೆಲ್ಲ ಮನುಷ್ಯರು, ನಾವು ಪರಸ್ಪರ ಪ್ರೀತಿಯಿಂದ ಇರಬೇಕು ಹೊರತು ಪರಸ್ಪರ ದ್ವೇಷದಿಂದ ಇರಬಾರದು. ಅದು ಮನುಷ್ಯತ್ವದ ಲಕ್ಷಣ ಅಲ್ಲ. ನಾವು ಮನುಷ್ಯತ್ವ ಒಪ್ಕೊಳ್ಳೋದಾದ್ರೆ ಈ ನಾಡಿನ ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಕೂಡ ಇಂಥ ಪ್ರಮುಖವಾದಂತ ನಾಡ ಹಬ್ಬಗಳ ಉದ್ಘಾಟನೆಯನ್ನ ಮಾಡ್ತಕ್ಕಂಥದನ್ನ ಸ್ವಾಗತ ಮಾಡಬೇಕು.
ಸೊ ನೋಡಿದ್ರಲ್ಲ, ಕವಯಿತ್ರಿಯೂ ಆಗಿರೋ ಬಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆಯ ಭಾಷಣ ಕಾವ್ಯದಂತಿತ್ತು, ಸಭಿಕರನ್ನ ಸಂಮೋಹನಗೊಳಿಸ್ತು. ಅವರ ಪ್ರತಿ ಪದನೂ ಕೂಡ ದ್ವೇಷ, ಅಸೂಯೆ ತುಂಬಿರೋರಲ್ಲಿ ಚಾಮುಂಡಿ ತಾಯಿ ಮಾನವೀಯ ಮೌಲ್ಯಗಳ ಬೆಳಕನ್ನ ಬೆಳಗಲಿ ಅಂತ ಆಶಿಸ್ತು. ದ್ವೇಷವನ್ನ ಬಿಡಿ, ಪ್ರೀತಿಯನ್ನ ಹರಡಿ ಅನ್ನೋ ಅಪ್ಪುಗೆಯ ಮಾತುಗಳಿದ್ವು. ಇನ್ನು ಎಲ್ಲರೂ ಕೂಡ ಮನುಷ್ಯರೇ, ಎಲ್ಲರನ್ನೂ ಕೂಡ ಮನುಷ್ಯರನ್ನಾಗಿ ಕಾಣಿ, ಧರ್ಮದ ಆಧಾರದ ಮೇಲೆ ಜನರನ್ನ ಹಿಂಸಿಸಬೇಡಿ ಅಂತ ಸಿಎಂ ಹೇಳಿದ ಮಾತುಗಳು Pratap simha ಸೇರಿದಂತೆ ಇತರ BJP ನಾಯಕರಿಗೆ ಮುಟ್ಟಿ ನೋಡ್ಕೊಳ್ಳುವಂತಿದ್ವು. ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡಿದ್ದು ಸೌಹಾರ್ದ ನಾಡಿನ ಸಂಕೇತವಾಗಿ ನಿಲ್ಲುತ್ತೆ. ಐತಿಹಾಸಿಕ ದಸರಾ ಆಚರಣೆಯಲ್ಲಿ ಮುಸ್ಲಿಂ ಸಮುದಾಯದ ಒಳಗೊಳ್ಳುವಿಕೆ ಹಿಂದೂ ಮತ್ತು ಮುಸ್ಲಿಂ ಐಕ್ಯದ ಸಂದೇಶವನ್ನ ಸಾರುತ್ತೆ. ಕರ್ನಾಟಕದ ವೈವಿಧ್ಯತೆಯ ಸಮಾಜದಲ್ಲಿ ಸಮಾನತೆ, ಸಹಬಾಳ್ವೆ ಮತ್ತು ಪರಸ್ಪರ ಗೌರವದ ಮಹತ್ವವನ್ನು ಒತ್ತಿ ಹೇಳುತ್ತೆ. ಇದು ಕೇವಲ ಒಂದು ಆಚರಣೆ ಅಲ್ಲ, ಬದಲಿಗೆ ಧಾರ್ಮಿಕ ಭೇದ ಭಾವವನ್ನು ಮೀರಿ ಸಾಂಸ್ಕೃತಿಕ ಉತ್ಸವಗಳಲ್ಲಿ ಎಲ್ಲರನ್ನ ಒಳಗೊಳ್ಳೋ ಸಾಮರಸ್ಯದ ಮಾದರಿಯಾಗಿ ನಿಲ್ಲುತ್ತೆ. ಇಂತಹ ಕ್ರಮಗಳು ರಾಷ್ಟ್ರೀಯ ಐಕ್ಯವನ್ನ ಬಲಪಡಿಸಿ ಭವಿಷ್ಯದ ತಲೆಮಾರುಗಳಿಗೆ ಸೌಹಾರ್ದ ಪರಂಪರೆಯನ್ನ ಕೊಡುಗೆಯಾಗಿ ನೀಡುತ್ತೆ. ಕೋಮುದ್ವೇಷ ಬಿತ್ತರಗೊಳ್ತಾ ಇರೋ ಸದ್ಯದ ಕರ್ನಾಟಕದ ಪರಿಸ್ಥಿತಿಯಲ್ಲಿ ಇದೊಂದು ಅತ್ಯಮೂಲ್ಯ ಕ್ಷಣ ಆಗಿದೆ. ಇನ್ನಾದರೂ ಈ ವಿಚಾರಗಳು ವಿರೋಧ ಮಾಡ್ತಾ ಇರೋರ ಎದೆಗೆ ನಾಟಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.